ಈ ಒಂದು ಕಾರ್ಯಸಿದ್ಧಿ ಚಕ್ರದ ಮೂಲಕ ನೀವು ಅಂದುಕೊಂಡಂತಹ ಕೆಲಸಗಳು ಆಗುತ್ತೋ ಇಲ್ಲವೋ, ಯಾವುದಾದರೂ ಅಡೆತಡೆಗಳು ಬರುತ್ತೋ ಇಲ್ಲವೋ, ಅಥವಾ ಯಾವುದೇ ಗೊಂದಲ ಇದ್ದರೂ ಕೂಡ ಆ ಕೆಲಸದ ಬಗ್ಗೆ ಸ್ಪಷ್ಟತೆಯನ್ನು ನೀಡುವಂತಹ ಶಕ್ತಿ ಈ ಚಕ್ರಕ್ಕಿದೆ. ಈ ಚಕ್ರದ ಶಕ್ತಿ ಏನು, ಯಾವ ರೀತಿಯಾಗಿ ಈ ಒಂದು ಚಕ್ರವನ್ನು ಬರೆದು ಪ್ರಯೋಗವನ್ನು ಮಾಡಬೇಕು, ಯಾವ ದಿನ ಮಾಡಬೇಕು, ಯಾವ ದೇವರ ಸಂಕಲ್ಪವನ್ನು ಮಾಡಿಕೊಳ್ಬೇಕು, ನಮ್ಮ ಪ್ರತಿ ಕೆಲಸ ಕಾರ್ಯದಲ್ಲೂ ಕೂಡ ಈ ಚಕ್ರ ಹೇಗೆ ಶಕ್ತಿಯನ್ನು ನೀಡುತ್ತೆ ಹಾಗೂ ಸಹಕರಿಸುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದರೆ ನಾವು ನೀಡುವ ಪ್ರತಿಯೊಂದು ದೈವ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ನಿತ್ಯ ಜೀವನದಲ್ಲಿ ನಾನಾ ಗೊಂದಲಗಳು, ಯಾವುದೇ ಕೆಲಸ ಆರಂಭಿಸಬೇಕಾದರೂ ಕೂಡ ಭಯಭೀತಿ, ಈ ಕೆಲಸ ಆಗುತ್ತದೋ ಇಲ್ಲವೋ, ಇದರಿಂದ ಜೀವನ ಚೆನ್ನಾಗಿರುತ್ತೋ ಇಲ್ಲವೋ ಎಂಬ ಆತಂಕ ಇದ್ದೇ ಇರುತ್ತೆ. ಆ ಕೆಲಸಗಳು ಯಾವುದೇ ವ್ಯಕ್ತಿಯಿಂದ ಆಗಿರ್ಬೋದು, ಹಣಕಾಸಿನಿಂದ ಆಗಿರ್ಬೋದು, ಅಥವಾ ಸಂಬಂಧಗಳಲ್ಲಾಗಿರ್ಬೋದು, ಉದ್ಯೋಗ, ಆರೋಗ್ಯ, ಹೀಗೆ ನಾನಾ ವಿಚಾರಗಳಲ್ಲಾಗಿರ್ಬೋದು. ಹೀಗೆ ನಾನಾ ವಿಚಾರಗಳಲ್ಲಿ ಗೊಂದಲ ಅಥವಾ ಚಂಚಲತೆ ಅನ್ನೋದು ಇದ್ದೇ ಇರುತ್ತೆ. ಈ ಕಾರ್ಯಸಿದ್ಧಿ ಚಕ್ರದ ಬಗ್ಗೆ ಸಹದೇವ ಪ್ರಶ್ನಾಶಾಸ್ತ್ರದಲ್ಲಿ ಬಹಳ ವಿಶೇಷವಾಗಿ ತಿಳಿಸಿದ್ದಾರೆ. ಈ ಕಾರ್ಯಸಿದ್ಧಿ ಚಕ್ರದ ಪ್ರಯೋಗವನ್ನು ನೀವು ಯಾವ ದಿನವಾದರೂ ಕೂಡ ಮಾಡಬಹುದು. ಮೊದಲು ಇಷ್ಟದೇವರ ಪ್ರಾರ್ಥನೆಯನ್ನು ಮಾಡಿ ಒಂದು ಪುಸ್ತಕ ಅಥವಾ ಶುದ್ಧವಾದಂತಹ ಕಾಗದದ ಮೇಲೆ ಈ ಒಂದು ಚಕ್ರವನ್ನು ಈ ವಿಧವಾಗಿ ಬರೆದುಕೊಳ್ಬೇಕು. ಲೇಖನಿಯ ಸಹಾಯದಿಂದ ಒಂದು ಚೌಕಾಕಾರವನ್ನು ಬರೆದುಕೊಳ್ಬೇಕು. ಆ ಚೌಕಾಕಾರದ ಒಳಗೆ ಮೂರು ಅಡ್ಡಗೆರೆಯನ್ನ, ಎರಡು ಉದ್ದಗೆರೆಯನ್ನ ಬರೆದುಕೊಳ್ಬೇಕು. ಅಂದರೆ ಒಟ್ಟು ಹನ್ನೆರಡು ಮನೆಗಳು ಬರುವಂತೆ ವಿಶೇಷವಾಗಿ ಒಂದು ಚೌಕಾಕಾರವನ್ನು ಬರೆದುಕೊಳ್ಬೇಕು. ನಂತರ ಒಂದೊಂದು ಮನೆಯಲ್ಲೂ ಕೂಡ ಈ ವಿಧವಾದಂತಹ ವಿಶೇಷ ಸಂಖ್ಯೆಗಳನ್ನು ಬರೆದು ತುಂಬಿಸಬೇಕಾಗುತ್ತೆ. ಮೊದಲನೆಯದಾಗಿ ಐದು, ಹನ್ನೊಂದು, ಆರು ಈ ಸಂಖ್ಯೆಗಳನ್ನು ಬರೆದುಕೊಳ್ಬೇಕು. ನಂತರ ಹತ್ತು, ಮೂರು, ಎರಡು ಈ ಸಂಖ್ಯೆಗಳನ್ನು ಬರಿಬೇಕು. ನಂತರ ನಾಲ್ಕು, ಏಳು, ಎಂಟು, ನಂತರ ಒಂದು, ಒಂಬತ್ತು, ಹನ್ನೆರಡು ಈ ಸಂಖ್ಯೆಗಳನ್ನು ಎಲ್ಲ ಮನೆಯಲ್ಲಿ ಬರೆದ ನಂತರ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಯಾವುದೇ ಕೋರಿಕೆ ಅಥವಾ ಕೆಲಸ ಆಗುತ್ತೋ ಇಲ್ಲವೋ ಎಂಬ ಗೊಂದಲ ಇದ್ದರೆ ಅದನ್ನು ಕೇಳಿಕೊಂಡು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಯಾವುದಾದರೂ ಸಂಖ್ಯೆಯ ಮೇಲೆ ನಿಮ್ಮ ಕೈಯಿನ ಬೆರಳುಗಳನ್ನು ಇರಿಸಬೇಕಾಗುತ್ತೆ. ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿದ್ದರೆ ಅವರ ಕೈನಲ್ಲಿ ಕೂಡ ಈ ಒಂದು ಚಕ್ರದ ಪ್ರಯೋಗವನ್ನು ನೀವು ಮಾಡಿಸಬಹುದು. ಮನೆಯಲ್ಲಿ ಯಾರೂ ಕೂಡ ಚಿಕ್ಕ ಮಕ್ಕಳಿಲ್ಲ ಅನ್ನೋದಾದರೆ ನೀವೇ ಈ ಒಂದು ಚಕ್ರದ ಪ್ರಯೋಗವನ್ನು ಮಾಡಿಕೊಳ್ಬೋದು. ಕೆಲಸದಲ್ಲಿ ತುಂಬ ಗೊಂದಲಗಳು ಇದ್ದರೆ ಆ ಕೆಲಸದಿಂದ ಒಳಿತಾಗುತ್ತೋ ಇಲ್ಲವೋ ಎಂಬ ಪ್ರಶ್ನೆಯನ್ನು ಕೂಡ ನೀವು ಕೇಳ್ಕೊಳ್ಬೋದು. ಈ ಚಕ್ರದ ಮೇಲೆ ಕಣ್ಣನ್ನು ಮುಚ್ಚಿ ನೀವು ಬೆರಳನ್ನು ಸ್ಪರ್ಶ ಮಾಡಿದಾಗ ಸಂಖ್ಯೆಗಳು ಏನಾದರೂ ಹತ್ತು, ಎಂಟು, ನಾಲ್ಕು ಈ ಮೂರು ಸಂಖ್ಯೆಯಲ್ಲಿ ಯಾವುದಾದರೂ ಒಂದು ಸಂಖ್ಯೆ ಬಂದರೂ ಕೂಡ ಏನು ತಿಳಿಬೇಕು ಅನ್ನೋದಾದರೆ ನೀವು ಅಂದುಕೊಂಡಂಥ ಕೆಲಸ ಆಗೋದಿಲ್ಲ, ಆ ಕೆಲಸ ಆಗೋದು ಬಹಳ ಕಠಿಣ, ಬಹಳ ಕಷ್ಟ ಎಂಬ ಸೂಚನೆಯನ್ನು ಈ ಮೂರರಲ್ಲಿ ಯಾವುದಾದರೂ ಒಂದು ಸಂಖ್ಯೆ ನೀಡುತ್ತೆ. ಆ ಕೆಲಸದಿಂದ ಪ್ರಯೋಜನ ಕೂಡ ಇರೋದಿಲ್ಲ, ಅದರ ಜೊತೆಗೆ ಸಂಕಷ್ಟಗಳು ಕೂಡ ಹೆಚ್ಚಾಗುತ್ತೆ, ಆ ಕೆಲಸದಿಂದ ಲಾಭ ಕೂಡ ಪ್ರಾಪ್ತಿಯಾಗೋದಿಲ್ಲ ಎಂಬ ಸೂಚನೆಯನ್ನು ಈ ಮೂರು ಸಂಖ್ಯೆಗಳು ನೀಡುತ್ತೆ. ಇನ್ನು ಎರಡನೆಯದಾಗಿ ಒಂದು, ಐದು, ಒಂಬತ್ತು ಈ ಸಂಖ್ಯೆಗಳು ಏನಾದರೂ ನೀವು ಕಣ್ಣನ್ನು ಮುಚ್ಚಿ ನಿಮ್ಮ ಬೆರಳನ್ನು ಪುಸ್ತಕದ ಮೇಲೆ ಅಥವಾ ಆ ಚಕ್ರದ ಮೇಲೆ ಸ್ಪರ್ಶವನ್ನು ಮಾಡಿದಾಗ ವಿಶೇಷವಾಗಿ ಅಂದುಕೊಂಡಂತಹ ಕೆಲಸಗಳು ಮಂದಗತಿಯಲ್ಲಿ ಆಗುತ್ತೆ ಎಂಬ ಸೂಚನೆಯನ್ನು ನೀಡುತ್ತೆ. ನಿಧಾನವಾಗಿ ಆ ಕೆಲಸಗಳು ಆಗುತ್ತೆ, ಕೆಲಸಗಳು ಆಗುತ್ತೆ ನಿಜ, ಆದರೆ ಆ ಕೆಲಸಗಳನ್ನು ಬಹಳ ತಾಳ್ಮೆಯಿಂದ ನೀವು ಮಾಡಿ ಮುಗಿಸಬೇಕು ಅಂತ ಈ ಸಂಖ್ಯೆಗಳು ಕಾರ್ಯಸಿದ್ಧಿ ಚಕ್ರದ ಮೂಲಕ ನಿಮಗೆ ತಿಳಿ ಹೇಳುತ್ತೆ. ಇನ್ನು ಆರು, ಹನ್ನೆರಡು, ಮೂರು ಈ ಸಂಖ್ಯೆಗಳೇನಾದರೂ ಬಂದರೆ ನಿಮ್ಮ ಕೆಲಸ ಆದಂತೆ ಎಂದು ನೀವು ಭಾವಿಸಬೇಕು. ಆರು, ಹನ್ನೆರಡು, ಮೂರು ಈ ಸಂಖ್ಯೆಗಳು ಬಂದರೆ ಉತ್ತಮ ಫಲ, ಯಾವುದೇ ಚಿಂತೆ ಇಲ್ಲದೆ ಆ ಕೆಲಸಗಳು ಪರಿಪೂರ್ಣ ಫಲವನ್ನು ಕೊಡುತ್ತೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಆ ಕೆಲಸದಿಂದ ಲಾಭವಿದೆ, ಯಾವುದೇ ಅಡೆತಡೆಗಳು ಬಾರದೆ ಆ ಕೆಲಸ ವಿಶೇಷ ಫಲವನ್ನು ಕೊಡುತ್ತೆ ಎಂಬ ಅರ್ಥ karyasiddi chakra ನೀಡುತ್ತೆ. ಇನ್ನು ಎರಡು, ಹನ್ನೊಂದು, ಏಳು ಈ ಸಂಖ್ಯೆಗಳ ಮೇಲೆ ಕಣ್ಣನ್ನು ಮುಚ್ಚಿ ಬೆರಳನ್ನು ಇಟ್ಟರೆ ನಿಮ್ಮ ಪ್ರಯತ್ನವೇ ಇಲ್ಲದೆ ಆ ಕೆಲಸ ಅದೃಷ್ಟವನ್ನು ತಂದುಕೊಡುತ್ತೆ. ಅಂದರೆ ನಿಮ್ಮ ಕೆಲಸ ಯಾವುದೇ ಶ್ರಮವಿಲ್ಲದೆ ಜಯವನ್ನು ನೀಡುತ್ತೆ ಎಂಬ ವಿಚಾರವನ್ನು karyasiddi chakra ತಿಳಿಸುತ್ತೆ. ಈ ರೀತಿ ಈ ಚಕ್ರದ ಮೂಲಕ ಎರಡು, ಹನ್ನೊಂದು, ಏಳು ಸಂಖ್ಯೆಗಳು ಬಂದಾಗ ಅದೃಷ್ಟ ಹಾಗೂ ಆ ಕಾರ್ಯದಿಂದ ಜಯವನ್ನು ನೀವು ಪಡಿಬಹುದು ಅಂತ ತಿಳ್ಕೊಳ್ಬಹುದು. ಈ ರೀತಿ ಈ ಚಕ್ರದಲ್ಲಿ ಇರುವಂತಹ ಸಂಖ್ಯೆಗಳು ನಿಮ್ಮ ಜೀವನದಲ್ಲಿ ಆಗುವಂತಹ ಕೆಲಸಗಳ ಬಗ್ಗೆ ಸ್ಪಷ್ಟತೆಯನ್ನು ನೀಡುತ್ತೆ. ಆದರೆ ಈ ಚಕ್ರವನ್ನು ಬರಿಬೇಕಾದ್ರೆ ಕೆಲವು ನಿಯಮಗಳನ್ನ ತಪ್ಪದೆ ಪಾಲಿಸಬೇಕು. ಮಾಂಸಾಹಾರವನ್ನು ಸೇವಿಸಿ ಈ ಚಕ್ರವನ್ನು ಯಾವುದೇ ಕಾರಣಕ್ಕೂ ಬರಿಬಾರದು. ಅಂದರೆ ಮಾಂಸಾಹಾರ ಸೇವನೆ ಮಾಡಿದಂತಹ ದಿನಗಳಲ್ಲಿ ಈ ಚಕ್ರದ ಪ್ರಯೋಗವನ್ನು ಅಪ್ಪಿತಪ್ಪಿಯೂ ಕೂಡ ಮಾಡಬಾರದು. ಎರಡನೆಯದಾಗಿ ಸ್ನಾನ ಮಾಡಿ ಮಡಿಯನ್ನು ಮಾಡಿ ಪೂಜೆ ಆದ ನಂತರವೇ ಈ ಒಂದು ಚಕ್ರದ ಪ್ರಯೋಗವನ್ನು ಮಾಡಿಕೊಳ್ಬೇಕು. ಸ್ನಾನ ಮಾಡದೆಯೇ ಈ ಒಂದು ಚಕ್ರವನ್ನು ಬರಿಬಾರದು. ಮೂರನೆಯದಾಗಿ ಪ್ರತಿನಿತ್ಯ ಈ ಒಂದು ಚಕ್ರದ ಪ್ರಯೋಗವನ್ನು ಮನಬಂದಂತೆ ಇಷ್ಟ ಬಂದಂತೆ ಯಾವುದೇ ಕಾರಣಕ್ಕೂ ಮಾಡಬಾರದು. ಫಲ ಅನ್ನೋದು ಸಿಗೋದಿಲ್ಲ. ಯಾವುದಾದರೂ ವಿಶೇಷ ಸಂಕಲ್ಪಗಳು ಇದ್ದಾಗ, ವಿಶೇಷ ಕೆಲಸ ಕಾರ್ಯಗಳು ಆಗಬೇಕು ಅಂತ ಕೋರಿಕೆಗಳು ಇದ್ದಾಗ ಮಾತ್ರ ಈ ಒಂದು ಚಕ್ರದ ಪ್ರಯೋಗವನ್ನು ಮಾಡಬೇಕು. ಆಗ ಮಾತ್ರ ಈ ಚಕ್ರದ ಫಲ ಅನ್ನೋದು ಸ್ಪಷ್ಟತೆಯನ್ನು ಬಹಳ ನಿಖರವಾಗಿ ನೀಡುತ್ತೆ. ನೋಡಿದ್ರಲ್ಲ, ಇಂತಹ ಕಾರ್ಯಸಿದ್ಧಿ ಚಕ್ರದ ಬಗೆಗಿನ ಈ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನೀವೇನು ಮಾಡಬೇಕು, ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಈ ವಿಡಿಯೋನ ಶೇರ್ ಮಾಡಬೇಕು. ಮುಂದಿನ ಬಾರಿ ಮತ್ತೊಂದು ಇಂಥದ್ದೇ ವಿಶೇಷ ದೈವ ಮಾಹಿತಿಯೊಂದಿಗೆ, ದೇಗುಲಗಳ ಮಾಹಿತಿಯೊಂದಿಗೆ ನಮ್ಮ Degula Darshana Karnataka ಚಾನಲ್ ಮುಖಾಂತರ ಭೇಟಿಯಾಗೋಣ. ಧನ್ಯವಾದ ಸ್ನೇಹಿತರೇ.